ಆಸ್ತಿ ಮಾಲೀಕರಿಗೆ ಗುಡ್ ನ್ಯೂಸ್, ಜುಲೈ ಮೂವತ್ತೊಂದರವರೆಗೂ ಕೂಡ ಇ-ಖಾತಾ ಆಂದೋಲನ, ಈ ದಾಖಲೆಗಳು ಕಡ್ಡಾಯ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಒಂದರಿಂದ ಮೂವತ್ತೊಂದರವರೆಗೂ ಕೂಡ ಬೆಂಗಳೂರಿನಲ್ಲಿ ಇ-ಖಾತಾ ಅಭಿಯಾನ ನಡೆಯಲಿದ್ದು, ಸೇವೆ ಪಡೆಯಲು ಈ ಸಂಖ್ಯೆಗೆ ಕರೆ ಮಾಡಬಹುದಾಗಿದೆ. ನೀವು ಆನ್ಲೈನ್ ಮುಖಾಂತರವೂ ಕೂಡ ಈ ಒಂದು ವೆಬ್ಸೈಟ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, ಈ ಒಂದು ಲಿಂಕ್ ಮುಖಾಂತರ ಈ ಖಾತಾಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕಾಗುತ್ತೆ ಅಂತಂದರೆ, ಮಾಲೀಕರ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಆಸ್ತಿ ತೆರಿಗೆ ಎಸ್ ಎ ಎಸ್ ಅರ್ಜಿ ಸಂಖ್ಯೆ ಕೂಡ ಬೇಕಾಗುತ್ತೆ, ಸ್ವತ್ತಿನ ಕ್ರಯ ಅಥವಾ ನೋಂದಾಯಿತ ಪತ್ರ ಸಂಖ್ಯೆ ಕೂಡ ಬೇಕಾಗುತ್ತೆ, ಬೆಸ್ಕಾಂ ಖಾತೆ ಸಂಖ್ಯೆ, ಸ್ವತ್ತಿನ ಛಾಯಾಚಿತ್ರವೂ ಕೂಡ ಬೇಕಾಗಿರುವಂಥದ್ದು. ಇಷ್ಟೆಲ್ಲ ದಾಖಲೆಗಳ ಮುಖಾಂತರ ಈ ಖಾತಾಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಖಾತಾ ಅರ್ಜಿಗೆ ನಲವತ್ತೈದು ರೂಪಾಯಿ ಅನ್ನುವಂಥದ್ದು ನಿಗದಿ ಮಾಡಿದ್ದಾರೆ. ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಲು ಪ್ರತಿ ಪುಟಕ್ಕೆ ಐದು ರೂಪಾಯಿ. ನಿಮ್ಮ ಮನೆ ಬಾಗಿಲಿಗೆ ಜನಸೇವಕನ ಸೇವಾ ಶುಲ್ಕ ಬಂದ್ಬಿಟ್ಟು ನೂರ ಹದಿನೈದು ರೂಪಾಯಿ ಆಗುತ್ತೆ. ಹೀಗೆ ನಿಮ್ಮ ಒಂದು ಆಸ್ತಿ ದಾಖಲೆಗಳನ್ನು ಈ ಖಾತಾ ಮುಖಾಂತರ ಇವಾಗ ಪಡೆಯಲು ಸರ್ಕಾರವು ಜುಲೈ ಮೂವತ್ತೊಂದರವರೆಗೂ ಕೂಡ ಸರ್ಕಾರವು ಈ ಒಂದು ದಿನಾಂಕವನ್ನು ನಿಗದಿ ಮಾಡಿರುವಂಥದ್ದು. ಈ ದಿನಾಂಕದ ಒಳಗಡೆ ನಿಮ್ಮ ಒಂದು ಈ ಒಂದು ಈ ಖಾತಾವನ್ನು ಪಡೆಯಲು ಸರ್ಕಾರವು ಸೂಚನೆಯನ್ನು ನೀಡಿರುವಂಥದ್ದು.